ನೋಡಿ, ಒಂದು ಬೌಲ್ ಆಗೋಷ್ಟು ಅನ್ನನ ಇಲ್ಲಿ ರುಬ್ಬಿಟ್ಕೊಂಡಿರೋದನ್ನ ತಗೊಂಡಿದ್ದೀವಿ. ಹಾಗೆ ಒಂದು ಬೌಲ್ ಆಗೋಷ್ಟು ಚಪಾತಿ ಹಿಟ್ಟನ್ನು ತಗೊಂಡಿದ್ದೀವಿ. ನಂತರ ಒಂದು ದೊಡ್ಡ ಪಾತ್ರೆನ ಅಥವಾ ಬಾಣಲಿನ ಇಟ್ಕೊಂಡು ಅದರೊಳಗೆ ರುಬ್ಬಿರೋ ಅನ್ನನ ಹಾಕ್ಕೋಬೇಕು. ಹಾಗೂ ಒಂದು ಬೌಲ್ ಆಗುವಷ್ಟು ಚಪಾತಿ ಹಿಟ್ಟನ್ನು ಹಾಕ್ಕೊಳ್ಳಿ. ಆನಂತರ ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಇಲ್ಲಿ ಹಾಕ್ಕೊತಿದ್ದೀವಿ. ನೋಡಿ, ನಾವು ಇದನ್ನು ಹಾಗೆ ಕಲಿಸ್ಕೊತಾ ಇದ್ದೀವಿ. ನೀರು ಹಾಕ್ಕೊಳೋದಿದ್ದರೆ ನೀರು ಹಾಕ್ಕೊಳ್ಳಿ, ಇಲ್ಲ ಅಂದರೆ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಳಿ. ನಾವಿಲ್ಲಿ ಒಂಚೂರು ಎಣ್ಣೆನ ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀವಿ. ಹಾಗಾಗಿ ನಾವು ನೀರನ್ನು ಬಳಸ್ತಾ ಇಲ್ಲ. ನೋಡಿ, ಕೊನೆಯದಾಗಿ ಹಿಟ್ಟನ್ನು ಈ ರೀತಿ ಕಲಿಸ್ಕೋಬೇಕು. ಈ ರೀತಿ ಕಲಸಿದ ನಂತರ ನಾವು ಉರುಳೆಗಳಾಗಿ ಮಾಡಿಕೊಂಡು ಈಗ ಇದನ್ನು ಇಡ್ಲಿ ಕುಕ್ಕರಲ್ಲಿ ಇಟ್ಟು ಸ್ವಲ್ಪ ಹೊತ್ತು ಬೇಯಿಸೋದಕ್ಕೆ ಬಿಡಬೇಕು. ಒಂದು ಹತ್ತು ನಿಮಿಷ ಆದಮೇಲೆ ನಾವು ಇದನ್ನು ತೆಗಿಬೋದು. ನೋಡಿ, ಈಗ ನಾವು ಕೆಂಪು ಚಟ್ನಿನ ರೆಡಿ ಮಾಡ್ಕೊಳೋದು ಹೇಗೆ ಅಂತ ನೋಡೋಣ. ಮೊದಲಿಗೆ ನಾವಿಲ್ಲಿ ಒಂಬತ್ತು ಒಣಮೆಣ್ಸಿಕಾಯಿನ ಎಣ್ಣೆಯಲ್ಲಿ ಹುರ್ಕೊಂಡಿದ್ದೀವಿ. ನಂತರ ಈರುಳ್ಳಿ, ಒಂದು ಈರುಳ್ಳಿ ಮತ್ತು ಒಂದು ಬೆಳ್ಳುಳ್ಳಿನ ಎಣ್ಣೆಯಲ್ಲಿ ಹುರ್ಕೊಂಡಿದ್ದೀವಿ. ಹಾಗೆ ಹುಣಸೆಹಣ್ಣನ್ನ ತಗೋಬೇಕು ಒಂದು ಸ್ವಲ್ಪ. ಕರಿಬೇವನ್ನ ಎಣ್ಣೆ ಹಾಕ್ತಲೇ ಹುರಿದಿದ್ದೀವಿ ನಾವಿಲ್ಲಿ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಒಂದು ಪೀಸ್ ಬೆಲ್ಲ, ಹಾಗೆ ಜೀರಿಗೆನ ಹುರಿದಿಟ್ಕೊಂಡಿದ್ದೀವಿ. ನಾವೀಗ ರುಬ್ಕೊಳ್ಳೋದಕ್ಕೆ ಮಿಕ್ಸಿನ ತಗೊಂಡಿದ್ದೀವಿ. ಒಣ ಮೆಣಸಿಕಾಯಿನ ಹಾಕೋಬೇಕು. ನಂತರ ಕರಿಬೇವು ಹಾಗೂ ಬೆಳ್ಳುಳ್ಳಿ, ಈರುಳ್ಳಿ ಮತ್ತು ಹುಣಸೆಹಣ್ಣನ್ನ ಇದರೊಳಗೆ ಹಾಕ್ಕೊತಾ ಇದ್ದೀವಿ. ನಂತರ ಬೆಲ್ಲ ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಕೊತ್ತಂಬರಿನ ತಗೋಬೇಕು, ಹಾಗೆ ಜೀರಿಗೆ ಇಷ್ಟನ್ನು ಹಾಕಿ ಸ್ವಲ್ಪ ನೀರು ಹಾಕಿ ರುಬ್ಬಿ. ಈ ರೀತಿ ಚಟ್ನಿ ರೆಡಿಯಾಗಿರುತ್ತೆ. ಹಾಗೂ ಬೇಯಿಸಿರೋ ಕಡುಬು ಕೂಡ ರೆಡಿಯಾಗಿದೆ ನೋಡಿ. ಈ ರೀತಿ ಸಕ್ಕರೆ, ತುಪ್ಪ ಅಥವಾ ಚಟ್ನಿಯಲ್ಲಿ ತಿನ್ಬೋದು. ತುಂಬ ರುಚಿಯಾಗಿ ಇರುತ್ತೆ ಹಾಗೂ ಆರೋಗ್ಯಕರವಾಗಿರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಮಾತ್ರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ.